ಹೈಕೋರ್ಟ್ ಆಲ್ರೆಡಿ ಫ್ಲೆಕ್ಸ್ ಮತ್ತು ಬ್ಯಾನರ್ನ ಬೆಂಗಳೂರು ವಲಯದಲ್ಲಿ ಹಾಕಬಾರ್ದು ಅಂತ ಒಂದು ಖಡಕ್ ಆದೇಶವನ್ನು ಹೊರಡಿಸಿದೆ. ಆದರೆ ಸರ್ಕಾರ ಮಾತ್ರ ಖಜಾನೆ ಭರ್ತಿಗೆ ಜಾಹೀರಾತು ಮೊರೆ ಹೋಗ್ತಾ ಇದೆ. ಮತ್ತೆ ಜಾಹೀರಾತು ಮಾಫಿಯಾಗೆ ಪಾಲಿಕೆ ಈಗ ಮಣೆ ಹಾಕುವ ಎಲ್ಲ ಲಕ್ಷಣ ಕಂಡು ಬರ್ತಾ ಇದೆ. ಜಾಹೀರಾತು ಅಳವಡಿಕೆಗೆ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್. ಈಗಾಗಲೇ ಕಾಯ್ದೆ ತಿದ್ದುಪಡಿ ಮಾಡಿ ಕೋರ್ಟ್ ಕರಡು ಪ್ರತಿ ಈಗ ಸಲ್ಲಿಕೆಯನ್ನು ಮಾಡಿದೆ. ಇನ್ನು ತಿದ್ದುಪಡಿ ಮಾಡಿ ಹೊಸ ಬೈಲಾದೊಂದಿಗೆ ನಿಯಮ ಜಾರಿ ಮಾಡಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಾಗಲೇ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಅನ್ನ ಮಹಾನಗರ ಪಾಲಿಕೆ ಪಡ್ಕೊಂಡಿದೆ. ಖಜಾನೆ ಭರ್ತಿ ಆಗಬೇಕು, ಇನ್ನಿಲ್ಲದ ಕಸರತ್ತನ್ನು ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆ ಗ್ಯಾರಂಟಿಗೆ ಹಣ ಹೊಂದಿಸಬೇಕು, ಇನ್ನೊಂದು ಕಡೆ ಅಭಿವೃದ್ಧಿಗೆ ಹಣ ಹೊಂದಿಸಬೇಕು. ಸಾಕಷ್ಟು ಜನ ಈ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇವಾಗ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಮೂಲಗಳಿಂದಲೂ ಕೂಡ ಹಣ ಸಂಗ್ರಹಕ್ಕೆ ಮುಂದಾಗಿರುವಂತಹ ಸರ್ಕಾರ ಈಗ ಜಾಹೀರಾತು ಮೊರೆ ಹೋಗಿದೆ. ಜಾಹೀರಾತು ಮುಖೇನವಾಗಿ ಹಣ ಹೇಗೆ ಸಂಗ್ರಹ ಮಾಡಬೇಕು ಅಂತ. ಯಾಕಂದ್ರೆ ಹೈಕೋರ್ಟ್ ಈ ಹಿಂದೆ ಒಂದು ಖಡಕ್ ಆದೇಶವನ್ನು ಹೊರಡಿಸಿತ್ತು. ಯಾವುದೇ ಸಂದರ್ಭದಲ್ಲೂ ಕೂಡ ಬೆಂಗಳೂರು ವಲಯದಲ್ಲಿ ಫ್ಲೆಕ್ಸ್ಗಳನ್ನು, ಬ್ಯಾನರ್ಗಳನ್ನು ಹಾಕಬಾರ್ದು ಅಂತ. ಆ ಆದೇಶವನ್ನು ಉಲ್ಲಂಘಿಸಿ ಅನೇಕ ಸಂದರ್ಭದಲ್ಲಿ ಈ ಹಿಂದೆ ಚುನಾವಣೆ ಸಂದರ್ಭದಲ್ಲಿ, ಸ್ಪೆಷಲಿ ಚುನಾವಣೆ ಸಂದರ್ಭದಲ್ಲಿ ಒಂದಿಷ್ಟು ಫ್ಲೆಕ್ಸ್ಗಳು, ಬ್ಯಾನರ್ಗಳು ರಾರಾಜಿಸ್ತಾ ಇದ್ವು. ಅಂದರೆ ಆ ಕೋರ್ಟಿನ ನಿಯಮಗಳನ್ನು ಮೀರಿ ಆ ರೀತಿಯಾದಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ರು. ಈಗ ಮತ್ತೆ ಸರ್ಕಾರ ತನ್ನ ಖಜಾನೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಮತ್ತೊಂದು ಮೆಗಾ ಪ್ಲಾನಿಗೆ ಮುಂದಾಗ್ತಾ ಇದೆ. ಅಂದರೆ ಜಾಹೀರಾತು ಮೊರೆ ಹೋಗ್ತಾ ಇರುವಂಥದ್ದು. ಯಾಕಂದರೆ ಈ ಜಾಹೀರಾತು ಕೂಡ ಅನೇಕ ಕಂಪನಿಗಳಿಗೆ, ಕಾರ್ಖಾನೆ ನಡೆಸುವಂಥವರಿಗೆ ಮತ್ತು ಬೇರೆ ಬೇರೆ ಉದ್ದಿಮೆ ನಡೆಸುವಂಥವರಿಗೆ ಬೇಕಾಗಿರ್ತದೆ. ಇವತ್ತು ಜಾಹೀರಾತು ಬಹಳ ಅತ್ಯಮೂಲ್ಯವಾಗಿ ಬೇಕಾಗಿರ್ತದೆ. ಆದರೆ ಇಲ್ಲಿ ಕೋರ್ಟಿನ ನಿಯಮ ಮತ್ತು ಅದ್ರದ್ದು ಏನು ರೂಲ್ಸು ರೆಗ್ಯುಲೇಷನ್ಸು ಅದನ್ನು ಕೂಡ ಫಾಲೋ ಮಾಡಬೇಕಾಗ್ತದೆ ಸರ್ಕಾರದವರು. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳ ನಡುವೆನೇ ಸರ್ಕಾರ ಮತ್ತೆ ಜಾಹೀರಾತು ಮಾಫಿಯಾಗೆ ಏನಾದರೂ ಕೈ ಹಾಕ್ತಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಬೆಂಗಳೂರಲ್ಲಿ ಫ್ಲೆಕ್ಸ್ ಬ್ಯಾನರ್ಗೆ ಹೈಕೋರ್ಟ್ ನಿಷೇಧ ಹೇರಿತ್ತು. ಹೈಕೋರ್ಟ್ ನಿಷೇಧ ಹೇರಿದ್ರೂ ಕೂಡ ಹಲವೆಡೆ ಅನಧಿಕೃತವಾಗಿ ರಾರಾಜಿಸ್ತಾ ಇದ್ದಾವೆ ಫ್ಲೆಕ್ಸ್ಗಳು. ಫ್ಲೆಕ್ಸ್ ಬ್ಯಾನರ್ ತೆರವಿಗಾಗಿ ಹಣ ವ್ಯಯಿಸ್ತಾ ಇದೆ ಪಾಲಿಕೆ. ಹೊಸ ಜಾಹೀರಾತು ನೀತಿಗೆ ಈಗ ಪಾಲಿಕೆ ಮತ್ತು ಸರ್ಕಾರ ಮುಂದಾಗಿದೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಹೊಸ ಜಾಹೀರಾತು ನೀತಿಯ ಮಾನದಂಡಗಳು ಕೂಡ ಈಗ ಫಿಕ್ಸ್ ಆಗಿದ್ದಾವೆ. ಏನೇನು ಮಾನದಂಡಗಳು? ಬೆಂಗಳೂರಿನಲ್ಲಿ ಫ್ಲೆಕ್ಸ್ ಬ್ಯಾನರ್ಗೆ ಒಂದು ಕಡೆ ಕೋರ್ಟ್ ಏನು ನಿಷೇಧ ಹೇರಿತ್ತಲ್ಲ, ಹೈಕೋರ್ಟ್ ನಿಷೇಧ ಹೇರಿದ್ರು ಕೂಡ ಹಲವು ಕಡೆ ಅನಧಿಕೃತವಾಗಿ ಈಗ ರಾರಾಜಿಸ್ತಾ ಇದ್ದಾವೆ ಫ್ಲೆಕ್ಸ್ ಬ್ಯಾನರ್ಗಳು. ಇದನ್ನು ತೆರವು ಮಾಡಲಿಕ್ಕೆ ಪಾಲಿಕೆ ಈಗ ಸಾಕಷ್ಟು ಹಣ ವ್ಯಯಿಸ್ತಾ ಇದೆ ನೋಡಿ. ಇದನ್ನು ತೆರವು ಮಾಡಲಿಕ್ಕೆ ಸಾಕಷ್ಟು ಜನರ ತೆರಿಗೆ ದುಡ್ಡನ್ನು ಇವತ್ತು ಖರ್ಚು ಮಾಡ್ತಾ ಇದೆ.
ಇದು ಹೊಸ ಜಾಹೀರಾತು ನೀತಿಯ ಮಾನದಂಡಗಳು. ಅಂದರೆ ಪಾಲಿಕೆ ಆಲ್ರೆಡಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿತ್ತು. ಸರ್ಕಾರ ಓಕೆ ಜೈ, ನಮ್ಮ ಖಜಾನೆಗೆ ದುಡ್ಡು ಬರ್ತದಂದರೆ ನೀವೇನು ಬೇಕಾದ್ರೂ ಮಾಡಿ ಅಂತ ಈಗ ಒಂದು ಕಡೆ ಹೇಳ್ತಾ ಇದೆ. ಯಾಕಂದರೆ ಹುಡುಕಿ ಹುಡುಕಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಕಸಕ್ಕೂ ಟ್ಯಾಕ್ಸ್ ಹಾಕಿದರು, ನೀರಿಗೂ ಟ್ಯಾಕ್ಸ್ ಹಾಕಿದರು, ವಿದ್ಯುತ್ ದರ ಜಾಸ್ತಿ ಆಗಿದೆ, ಮತ್ತು ಅಡುಗೆ ಅನಿಲ ಇರ್ಬೋದು, ಕುಡಿಯೋ ಹಾಲು ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇವಾಗ ಸರ್ಕಾರ ಬೆಲೆ ಏರಿಕೆ ಮಾಡಿದೆ. ಈಗ ಇನ್ಯಾವುದು ಉಳ್ಕೊಂಡಿತ್ತು? ಈಗ ಜಾಹೀರಾತು ಉಳ್ಕೊಂಡಿದೆ. ಇನ್ನೂ ಹುಡುಕ್ತಾ ಹೋಗ್ತಾರೆ ಬೇರೆ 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 ವಿಚಾರಗಳಲ್ಲಿ ಜನರ ಜೇಬಿಗೆ ಕತ್ತರಿ ಹಾಕುವಂಥ ಎಲ್ಲ ಕೆಲಸಕ್ಕೂ ಮುಂದಾಗ್ತಾ ಹೋಗ್ತಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕೋರ್ಟ್ ಆದೇಶ ಇದೆ. ಕೋರ್ಟ್ ಆದೇಶವನ್ನೇ ಧಿಕ್ಕರಿಸಿ ಇವತ್ತು ಫ್ಲೆಕ್ಸ್ಗಳು, ಬ್ಯಾನರ್ಗಳು ರಾರಾಜಿಸ್ತಾ ಇದ್ದಾವೆ. ಆಮೇಲೆ ಅದನ್ನು ತೆರವು ಮಾಡಲಿಕ್ಕೂ ಕೂಡ ದುಡ್ಡು. ನೋಡಿ, ಇವತ್ತು ಯಾರ್ದೋ ದುಡ್ಡನ್ನು ಖರ್ಚು ಮಾಡ್ತಾರಲ್ಲ, ಆಗ ಅದ್ರದ್ದು ಬೆಲೆ ಗೊತ್ತಾಗಲ್ಲ ಸರ್ಕಾರಕ್ಕಾಗಲಿ ಪಾಲಿಕೆಗಾಗಲಿ. ಜನರ ತೆರಿಗೆ ದುಡ್ಡು ಪಾಪ ಇದು. ಮಾರ್ಗಸೂಚಿ ದರದ ಮೇಲೆ ಜಾಹೀರಾತು ಶುಲ್ಕ ಈಗ ನಿಗದಿಯಾಗಿದೆ. ವಲಯವಾರು ಟೆಂಡರ್ ಮೂಲಕ ಪ್ರದರ್ಶನಕ್ಕೆ ಅವಕಾಶ ಇದೆ. ಟೆಂಡರ್ನಲ್ಲಿ ಭಾಗವಹಿಸಲಿಕ್ಕೆ 5 ಲಕ್ಷ ರೂಪಾಯಿ ಶುಲ್ಕವನ್ನು ಪಾವತಿ ಮಾಡಬೇಕು. BMTC ಹಾಗೂ ಖಾಸಗಿ ಬಸ್, ಆಟೋಗಳ ಮೇಲೆ ಪ್ರದರ್ಶನ. ಅಂದರೆ ಟೆಂಡರಿಗೆ ಭಾಗವಹಿಸಲಿಕ್ಕೆ 5 ಲಕ್ಷ. ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಅನುಮೋದನೆಯನ್ನು ಪಡೆದು ಶುಲ್ಕವನ್ನು ಪಾವತಿಸಬೇಕು. ಮಾರ್ಗಸೂಚಿ ದರದ ಮೇಲೆ ಜಾಹೀರಾತು ಶುಲ್ಕ ಈಗ ನಿಗದಿಯಾಗಿದೆ. ಅಂದರೆ ವಲಯವಾರು ಟೆಂಡರ್ ಮೂಲಕ ಪ್ರದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಟೆಂಡರ್ನಲ್ಲಿ ಭಾಗವಹಿಸಲಿಕ್ಕೆ 5 ಲಕ್ಷ ರೂಪಾಯಿ ಪಾವತಿ ಕೊಡಬೇಕು. BMTC ಖಾಸಗಿ ಬಸ್, ಆಟೋಗಳ ಮೇಲೆ ಪ್ರದರ್ಶನ, ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಪರ್ಮಿಷನ್ ಕೂಡ ತೆಗೆದುಕೊಳ್ಬೇಕಾಗ್ತದೆ. ಆಮೇಲೆ ಅನೇಕ ಜಾಹೀರಾತುಗಳು ಈಗ BMTC ಬಸ್ಸಲ್ಲೂ ಕೂಡ ಕಾಣ್ತಾ ಇದ್ದೀವಿ. ಆಮೇಲೆ ಮೆಟ್ರೋದಲ್ಲೂ ಸಾಕಷ್ಟು ಜಾಹೀರಾತು ಒಂದಿಷ್ಟು ಫಲಕಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಮತ್ತು ಆಟೋಗಳಲ್ಲಿ, ಖಾಸಗಿ ಬಸ್ಗಳಲ್ಲಿ ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಆದರೆ ಕೋರ್ಟಿನ ಆದೇಶ ಏನಿತ್ತು ಅಂದರೆ, ಯಾವುದೇ ಒಂದು ಜಾಗದಲ್ಲಿ ಫ್ಲೆಕ್ಸ್ಗಳನ್ನು ಅಳವಡಿಸಬಾರ್ದು, ಬ್ಯಾನರ್ಗಳನ್ನು ಅಳವಡಿಸಬಾರ್ದು ಅಂತ ಒಂದು ಆದೇಶ ಇತ್ತು. ಆ ಆದೇಶ ಈಗ ಧಿಕ್ಕರಿಸಿದಂತೆ ಕಾಣಿಸ್ತಾ ಇದೆ ಸರ್ಕಾರ.